ಸೂಪರಾಗಿ ಒಂದು ಸನ್ಸೆಟ್ ಆಗ್ತಾ ಇದೆ. ಅದ್ರ ಮಧ್ಯದಲ್ಲಿ ನಮ್ದೊಂದು. ಹಲೋ ಸ್ನೇಹಿತರೆ, welcome back to my channel. ಮತ್ತೊಂದು ವ್ಲಾಗ್ಗೆಲ್ಲ ಸ್ವಾಗತ. ಸೊ ನೀವೇನಾದರೂ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್್ಕ್ರೈಬ್ ಆಗಿ ಆಮೇಲೆ ಈ ವಿಡಿಯೋನ ಕಂಟಿನ್ಯೂ ಮಾಡಿ. ಸೊ ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ನಾವು ಆ್ಯಕ್ಚುಲಿ ಟಾಪ್ ಬಾಕ್ಸ್ ಒಂದು ಸೇಲ್ಗೆ ಹಾಕಿದ್ದೆ ನಾನು. ಸೊ ಅದ್ರದ್ದು ಒಂದು ಅಪ್ಡೇಟ್ ಇದೆ. ಅದಾದಮೇಲೆ ನಾನು ಅದೇ ಟಾಪ್ ಬಾಕ್ಸ್ನ ಏನೋ ಒಂದು ಮಾಡಿ ಇನ್ಸ್ಟಾಲ್ ಮಾಡಿದ್ದೀನಿ, ಅದನ್ನು ನಾನು ನಿಮಗೆ ತೋರಿಸ್ಬೇಕು. ಯಾಕಂದರೆ ತುಂಬ ಜನ ಬೈಕ್ ತೊಗೋತಿದ್ದಂಗೆ ಅಪ್ಗ್ರೇಡ್ ಮಾಡ್ತಿದ್ದಂಗೆ ಹಳೇದು ಐಟಮ್ನೆಲ್ಲ ಮಾರ್ಬಿಡ್ತಾರೆ. ಸೊ ಆ್ಯಕ್ಚುಲಿ ನಿಮ್ಗೇನೋ ಟೈಮ್ ಇದ್ದು ಒಬ್ಬ ಮೆಕ್ಯಾನಿಕ್ ನೀಡಿದ್ರೆ ಅವರ ಚಾಣಾಕ್ಷತೆಯಿಂದ ಹೆಂಗಾದರೂ ಫಿಟ್ ಮಾಡೇ ಮಾಡ್ತಾರೆ. ಅದಾದಮೇಲೆ ಈ ವಿಡಿಯೋಲಿ ನಿಮ್ಗೆ ಗೊತ್ತಾಗ್ತಿರ್ಬೋದು, ತುಂಬ ಜನ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿದ್ರಿ ಏನೋ ಮೈಕು ಬರೀ ಒಂದು ಕಡೆ ಕೇಳಿಸ್ತಿದೆ ಅಂತ. ಸೊ ಅದ್ರ ಬಗ್ಗೆನೂ ಮಾತಾಡೋಣ. ಇವತ್ತು ಒಂಚೂರು ಚೇಂಜ್ ಮಾಡಿದ್ದೀನಿ ಮೈಕ್ ಸೆಟಪ್ ಕಂಪ್ಲೀಟಾಗಿ. ಅಂದರೆ ನಾನು ಇಷ್ಟು ದಿನ ತಗೋತಿದ್ದಿದ್ದೆಲ್ಲ ಬಂದ್ಬಿಟ್ಟು ಮೋನೋ ಮೈಕ್ಸು. ನೀವೇನೋ ಗೋಪ್ರೋ ಯೂಸ್ ಮಾಡ್ತೀರೋ ಗೊತ್ತಿರುತ್ತೆ. ಆನ್ಲೈನಲ್ಲಿ ನಿಮಗೆ ಟಿ ಆರ್ ಆರ್ ಎಸ್ ಇದು ಮಾತ್ರ ಜಾಸ್ತಿ ಸಿಗೋದು. ಅದಕ್ಕೊಂದು ಕನ್ವರ್ಟ್ರ್ ಹಾಕ್ಕೊಂಡು ನೀವು ಯೂಸ್ ಮಾಡಬೇಕು. ಕನ್ವರ್ಟ್ರ್ ಹಾಕ್ಕೊಂಡ್ರೆ ತುಂಬ ಹೈ ವಿಂಡ್ ಇದ್ದಾಗ ಸೌಂಡ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ಒಂದು ಕನೆಕ್ಟ್ರ್ ಇರುತ್ತೆ ಟಿ ಆರ್ ಎಸ್ ಇಂದ, ಸಾರಿ ಟಿ ಆರ್ ಆರ್ ಎಸ್ ಇಂದ ಟಿ ಆರ್ ಎಸ್ ಮಾಡೋದು. ಆ ಕನೆಕ್ಟ್ರ್ ಹಾಕೊಂಡಾಗ ಆ ಮಧ್ಯದಲ್ಲಿ ಗಾಳಿ ಹೋದ್ರೂ ಸೌಂಡ್ ಬರುತ್ತೆ. ಸೊ ಅದರಿಂದ ನಾನು ಹೆಂಗೋ ಹುಡುಕಿ ಟಿ ಆರ್ ಎಸ್ ಒಂದು ಎರಡು ಮೈಕ್ ತೊಗೊಂಡಿದ್ದೆ. ಬಟ್ ಅದೆರಡೂ ಈಗ ಅಂದರೆ ಸಿಂಗಲ್ ಸೈಡ್ ಮಾತ್ರ ಬರ್ತಿದೆ. ಸೊ ಅದೊಂದು ಪ್ರಾಬ್ಲಮ್ಮು. ಸೊ ಅದರಿಂದ ಈ ಸಲ ನಾನು ಏನೋ ಒಂದು ಜುಗಾಡ್ ಮಾಡಿದ್ದೀನಿ, ಅದು ನಿಮಗೆ ತೋರಿಸ್ತೀನಿ. ಕಡಿಮೆಲಿ ಜುಗಾಡು. ನಿಮ್ಮ ಹತ್ರ ಏನಾದರೂ ಹಳೇದು ಮೈಕ್ಗಳಿದ್ರೆ, ಫೋನ್ ಮೈಕ್ಗಳೇ ಹಳೇದು, ಅದನ್ನೇ ಯೂಸ್ ಮಾಡಿಕೊಂಡು ಈ ಥರ ಮಾಡ್ಬೋದು. ಯಾಕಂದರೆ ಫೋನ್ ಮೈಕ್ಗಳು ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ ನೀವು ಆಚೆ ತೊಗೊಳಕ್ಕಿಂತ. ಅದಕ್ಕಿಂತನೂ ನಿಮ್ಮ ಹತ್ರ ದುಡ್ಡಿದೆ, ಒಂದು ಏಳು ಸಾವಿರ ಖರ್ಚು ಮಾಡೋಷ್ಟು ತಾಕತ್ತಿದೆ ಅಂದರೆ ಡೈರೆಕ್ಟಾಗಿ ಮೈಕ್ ತೊಗೊಳ್ಳಿ. ನಾನು ಹೇಳೋ ಮೈಕು ಅದು ರಾಡ್ ಲ್ಯಾವೆಲಾರ್ ಮೈಕ್ ಅಂತ, ಏಳು ಸಾವಿರ ರೂಪಾಯಿ ಅದು. ಅದು ನಿಮಗೆ ಟಿ ಆರ್ ಎಸ್ ಮೈಕೆ ಬಂದ್ಬಿಡುತ್ತೆ ಅದು ಏಳು ಸಾವಿರಕ್ಕೆ. ಬಟ್ ಇನ್ನೊಂದು ಕಡೆ ಯೋಚನೆ ಮಾಡಿದ್ರೆ ಇಷ್ಟೆಲ್ಲ ಸೆಟಪ್ ಮಾಡಿ ಅಂದರೆ ನಿಜವಾಗ್ಲೂ ನಾವು ಕಾಂಟೆಂಟ್ ಹೆಂಗೆ ಕೊಟ್ರು ಕೆಲವೊಂದು ಸಲ ಜನಗಳಿಗೆ ಟೈಮ್ ಇರಲ್ಲ, ಸಬ್ಸ್ಕ್ರೈಬ್ ಹೊಡಿಯಲ್ಲ. ಸೊ ಅದರಿಂದ ಸುಮ್ಮನೆ ಖರ್ಚು ಮಾಡೋಕೆ ಹೋಗ್ಬೇಡಿ. ನಿಮ್ಮ ಹತ್ರ ಆಗುತ್ತೆ ಅಂದರೆ ಮಾತ್ರ ತಗೊಳ್ಳಿ. ಯಾಕಂದರೆ ಮೈಕ್ ಅಡಾಪ್ಟ್ರಿಗೆ ಮತ್ತೆ ನೀವು ಐದು ಸಾವಿರ ಐದುವರೆ ಸಾವಿರ ಖರ್ಚು ಮಾಡಬೇಕು. ಈಗ ಮಾರ್ಕೆಟಲ್ಲಿ ನಾಲ್ಕು ಸಾವಿರಕ್ಕೆ ಸಿಗುತ್ತೆ ಅಡಾಪ್ಟ್ರು. ಮೀಡಿಯಮ್ ಹೋಗ್ತೀನಿ ಅಂದರೆ ಒಂದು ಏಳುವರೆ ಸಾವಿರ ಆಗುತ್ತೆ. ಮತ್ತು ಗೋಪ್ರೋಗೆ ಒಂದು ಮೂವತ್ತೈದು ಸಾವಿರ ಖರ್ಚು ಮಾಡಿರ್ತೀರ. ಸೊ ಇಷ್ಟೆಲ್ಲ ಖರ್ಚು ಮಾಡ್ಬೇಕು ಅನ್ನೋದು ಒಂದೊಂದು ಕಡೆ ಆಗುತ್ತೆ. ನಾವೀಗ ಒಂದು ಸಲ ನಿಮ್ಗೊಂದು ಸಲ ಕೆಂಗೇರಿಲಿ ಒಂದು ರ್ಯಾಲಿ ನಡೀತಿದೆ, ಅದನ್ನು ತೋರಿಸ್ಬಿಡ್ತೀನಿ ನೋಡಿ. ನಮ್ಮ ಕೆಂಗೇರಿಲಿ what rally it is.
ಡರ್ಟ್ ಕಾರ್ನಿವಾಲ್ ಜಾಸ್ತಿ ಪೋಲೋನೇ ಇದೆ. ನನಗಿದ್ರ ಬಗ್ಗೆ ಅಷ್ಟು ಇಂಟ್ರೆಸ್ಟ್ ಇಲ್ಲ, ಯಾಕಂದರೆ ನೀವು ಮಡಿಕೇರಿ ಮತ್ತು ಈ ದಕ್ಷಿಣ ಕನ್ನಡ ಚಿಕ್ಕಮಂಗ್ಳೂರವ್ರು ಮಾಡ್ತಾರಲ್ಲ ರ್ಯಾಲಿಗಳು, ಅದು ಭಾರಿ ಮಜಾ ಇರುತ್ತೆ ಆಯ್ತಾ. ಇಲ್ಲಿ ನಿಮಗೆ ನಾನು ದೂರದಿಂದ ನೋಡ್ಬೇಕಾದ್ರೆ ಅನ್ನಿಸ್ತು not worth ಅಷ್ಟು ಹತ್ರಕ್ಕೆ ಇಂಟ್ರೆಸ್ಟ್ ಇದ್ದರೆ you can always go and watch T K. ನಮ್ಮ ಟಿಪಿಕಲ್ ಕನ್ನಡಿಗ ಅವ್ರು ಒಳ್ಳೊಳ್ಳೆ ವೀಡಿಯೋಸ್ ಮಾಡಿದ್ದಾರೆ ಅಲ್ಲೇ. ಸೊ ಇವತ್ತಿನ ಟಾಪಿಕ್ಗೆ ಸೀಮಿತ ಆಗಿರೋಣ. ಸೊ ಸದ್ಯಕ್ಕೆ ಒಂಚೂರು ಮುಂದಕ್ಕೆ ಹೋಗಿ ಸಾವನದುರ್ಗ ರೋಡ್ ಹತ್ರ ಹೋಗಿ ನಾನು ಟಾಪ್ ಬಾಕ್ಸ್ ಆ್ಯಕ್ಚುಲಿ ಚೆಕ್ ಮಾಡ್ತಾ ಇದ್ದೀನಿ. ಓಕೆ, ಈ ಟಾಪ್ ಬಾಕ್ಸ್ ಹೆಂಗೆ ಸ್ವಲ್ಪ ಸೌಂಡ್ ಇದೆ, ಯಾಕಂದರೆ ನಾನು ಈಗ ಲೋಡ್ ಇಟ್ಟಿಲ್ಲ, ಅಂದರೆ ಫುಲ್ ಕಮ್ಮಿ ಇಟ್ಟಿದ್ದೀನಿ ಚೆಕ್ ಮಾಡೋಕ್ಕೋಸ್ಕರ ಅಷ್ಟೇ ಅಲ್ವಾ. ಸೊ ಲಗೇಜ್ ಹಾಕೊಳಕ್ಕೆ ಪಕ್ಕಾ ಕೂತ್ಕೊಳ್ಳೋದು ನೀಟಾಗಿ. ಆಮೇಲೆ ಶೂಸ್ ಬಗ್ಗೆ ಕೇಳ್ತಾ ಇದ್ರಿ, ರೈಡಿಂಗ್ ಶೂಸ್ ಯಾವ್ದು ಮಾಡ್ತಿದ್ದೀರಾ, ಯೂಸ್ ಮಾಡ್ತಿದ್ದೀರಾ ಅಂತ. ಆಮೇಲೆ ರೈಡಿಂಗ್ ಜಾಕೆಟ್ ಪ್ಯಾಂಟ್ ಬಗ್ಗೆನೂ ಕೇಳ್ತಾ ಇದ್ರಿ. ಸೊ ಅದ್ರದ್ದು ವೀಡಿಯೋ ಎಲ್ಲ ಇದೆ ಸ್ನೇಹಿತರೆ. I think ನೀವೆಲ್ಲ ಸ್ವಲ್ಪ ಹಳೇ ಚಾನಲ್ ಅಂದರೆ ಹಳೇ ಮುಂಚೆಯಿಂದ ಯಾರು ಫಾಲೋ ಮಾಡ್ತಾ ಇದ್ದಾರೆ ನನ್ನ ನೆಕ್ಸಾನು ಡೊಮಿನಾರ್ ವೀಡಿಯೋಸ್ ಅವ್ರಿಗೆಲ್ಲ ಗೊತ್ತಿರುತ್ತೆ. ನಾನು ಪ್ಯಾಂಟ್ ಯೂಸ್ ಮಾಡ್ತಾ ಇರೋದು ಡಿ ಎಸ್ ಜಿದು. ಸೊ ಡಿ ಎಸ್ ಜಿದು ಪ್ಯಾಂಟ್ಸು, ರೈಡಿಂಗ್ ಪ್ಯಾಂಟ್ಸು. ಆಮೇಲೆ ಬೈಕಿಂಗ್ ಬ್ರದರ್ದು ಜಾಕೆಟು. ಶೂಸ್ ಬಂದ್ಬಿಟ್ಟು ವರಾಜೋ, ವರಾಜೋದು ಆಲ್ಮೋಸ್ಟು ಮೂರು ವರ್ಷ ಆಯಿತು ಅಂದ್ಕೊಳ್ಳಿ ವಾಟರ್ ಪ್ರೂಫು, ಈಗ ಏಳು ಸಾವಿರ ಇದೆ ಇದಕ್ಕೆ. ಸೊ ಇನ್ನೊಂದು ಲೇಸ್ದು ಇದೆ, ಬಕ್ಕಾಬುಸಿ ಅಂತ ಏನೋ ಒಂದು ಬ್ರ್ಯಾಂಡ್ ಬರುತ್ತೆ, ಅದು ಸಣ್ಣ ಬ್ರ್ಯಾಂಡು. ಸೊ ಅದು ಒಂದು ಟ್ರಿಪಲ್ ನೈನ್ಗೆ ನೀವು ನೀವೇನೋ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಬೈಕಿಂಗ್ನ ಅಂದರೆ ಅದನ್ನು ಯೂಸ್ ಮಾಡ್ಬೋದು. ಆರ್ ಆರ್ ನಗರ, ಕೆಂಗೇರಿ, ವಿಜಯನಗರ ಸುತ್ತಮುತ್ತ ಇರೋರು ಗೊತ್ತಿರುತ್ತೆ ಕೊಮ್ಮಘಟ್ಟ ರೂಟು. ನೀವೇನಾದರೂ ಬೈಕ್ದು ಏನಾದರೂ ವೀಡಿಯೋಸ್ ಮಾಡ್ತೀರಾ ಅಥವಾ ನಿಲ್ಲಿಸ್ಬಿಟ್ಟು ಸುಮ್ಮನೆ ಶಾರ್ಟ್ಸ್ ತೆಗಿತೀರಾ ಅಂದರೂ ಒಳ್ಳೇದು. ನಂದು ಆ್ಯಕ್ಚುಲಿ ಹಳೆ ವೀಡಿಯೋಲಿ ಬೈಕ್ ಹೆಂಗೆ ತಗೊಂಡೆ ಅನ್ನೋದು ಒಂದು ಟೈಟ್ಲ್ ಮೇಲೆ ಒಂದು ವೀಡಿಯೋ ಮಾಡಿದ್ದೆ. ಸೊ ಅದೇನಕ್ಕೆ ಒಳ್ಳೇದು ಅಂದರೆ ಇಲ್ಲಿ ಒಂದು ಫೆರೆಫೆರಲ್ ರಿಂಗ್ ರೋಡ್ ಆಗ್ತಿದೆ, which will connect you to ಈ ದಾಬಸ್ಪೇಟೆ ಆ ಕಡೆ ಈ ಬಿಡದಿಗೆ ಎಲ್ಲ ಕನೆಕ್ಟ್ ಆಗುವಂಥದ್ದು ಒಂದು ರಿಂಗ್ ರೋಡ್ ಆಗ್ತಾ ಇದೆ ಇಲ್ಲಿ, which is nice actually. Sunday ಬಂದರೆ ಸ್ವಲ್ಪ ಫೋಟೋಸ್ ತೆಗಿಯೋಕ್ಕೆ ಈ ಈ ಡಿಯೋ ಎತ್ಕೊಂಡು ವೀಲಿಂಗ್ ಮಾಡೋ ಹುಡುಗರೆಲ್ಲ ಇರ್ತಾರೆ. ಅದು ಬಿಟ್ಟರೆ ವೀಕ್ ಡೇಸಲ್ಲಿ ಬಂದರೆ ಆರಾಮಾಗಿ ಖಾಲಿ ಇರುತ್ತೆ, ನೀವು ಆರಾಮಾಗಿ ಬಂದು ಫೋಟೋ ಶೂಟ್ ಮಾಡ್ಕೋಬೋದು. ಸೊ I am thinking ಅಲ್ಲಿ ನಿಲ್ಲಿಸ್ಬಿಟ್ಟು ಒಂದ್ಸಲ ನಿಮಗೆ ತೋರಿಸ್ತೀನಿ ಟಾಪ್ ಬಾಕ್ಸ್ ಬಗ್ಗೆ ಏನು ಕತೆ ಅಂತ. ಆಮೇಲೆ ಇನ್ನೊಬ್ರು ಯಾರೇ ಕೇಳಿದ್ರೆ ನೀವು ಇದನ್ನು ತೊಗೊಳಕ್ಕಿಂತ ಮುಂಚೆ ಯಾವುದನ್ನು ಪ್ಲ್ಯಾನ್ ಮಾಡ್ತಾ ಇದ್ರಿ ಅಂತ. ಸೊ ಆ ವಿಡಿಯೋ ಅಲ್ಲಿ ಫುಲ್ ನಾನು ಹೇಳಿದ್ದೀನಿ ಸ್ನೇಹಿತರೆ, ಸ್ಕ್ರಾಮ್ ಬುಕ್ ಮಾಡಿದ್ದು ಏನಕ್ಕೆ ಕ್ಯಾನ್ಸಲ್ ಮಾಡಿದೆ. ಆಮೇಲೆ ಆ್ಯಕ್ಚುಲಿ ನಂದು ಆಲ್ಮೋಸ್ಟ್ ಬುಕ್ಕಿಂಗ್ ತನಕ ಹೋಗಿದ್ದಿದ್ದು ಬಂದ್ಬಿಟ್ಟು Triumph Speed four hundred, Scrambler four hundred ಅಂತೂ ಇಲ್ಲವೇ ಇರಲಿಲ್ಲ ನನ್ನ ಲಿಸ್ಟಲ್ಲಿ, because ಅದು ಹೈಟು. ಓಕೆ, ಇವೊಂದು ಇದೂ ಏಯ್ಟ್ ಟ್ವೆಂಟಿ ಫೈವ್ ಅದು ಏಯ್ಟ್ ತರ್ಟಿ ಫೈವ್ ಆದ್ರೂ ನಾನು ಹೇಳಿದ್ದೀನಿ ಅದು ಶಾಕ್ ಸ್ವಲ್ಪ ಸ್ಲ್ಯಾಂಟ್ ಆಗಿ ಬರುತ್ತೆ. ಸೊ ನನಗೆ ಸ್ವಲ್ಪ ಅಷ್ಟು ಕಂಫರ್ಟಬಲ್ ಅನಿಸ್ಲಿಲ್ಲ. ಬಟ್ ವೆಯ್ಟ್ ಎಲ್ಲ ನೀವು ಹಿಂದೆ ಮುಂದೆ ಎಳೆಯೋಕ್ಕೆಲ್ಲ ತುಂಬ ಈಸಿ, ಅದರಲ್ಲಿ ಅಡ್ವಾಂಟೇಜ್ ಜಾಸ್ತಿನೇ ಇದೆ ಈ ಹಿಮಾಲಯನ್ಗಿಂತ ಹೋಲ್ಸ್ಕೊಂಡ್ರೆ. ಟಾಪ್ ಸ್ಪೀಡ್ ಆಗಲಿ ಹಿಂದೆ ಮುಂದೆ ಎಳೆಯೋಕ್ಕೆಲ್ಲ ಇದು ನೂರ ತೊಂಬತ್ತಾರು ಕೆ ಜಿ ಆದರೆ ಅದು ಬರೀ ನೂರ ಐವತ್ತಾರು ಕೆ ಜಿ ಏನೋ ಬರುತ್ತೆ. ಸೊ ನೀವು ಆರಾಮಾಗಿ ಎಳೆದಾಡ್ಬೋದು ಗಾಡಿನ. ಬಟ್ ಇನ್ನೊಂದು ಕಡೆ ಅವ್ರದ್ದು ಸೇಲ್ಸು ಮಾರ್ಕೆಟಿಂಗಲ್ಲಿ ಸ್ವಲ್ಪ ಹೊಡೆತ ನನಗೆ, ಸ್ವಲ್ಪ ದೂರ ಇದೆಯಲ್ಲ ಶೋರೂಮ್ಗಳು, ಅದರಿಂದ ನನಗೆ ಬೇಡ ಅಂತ ಅನಿಸಿತು. ಈ ರೋಡಲ್ಲಿ ಎಂಥ ಮಜಾ ಗೊತ್ತಾ. ಸೊ ನೋಡ್ಬೋದು, ಅಲ್ಲೇ ಒಂದು ಮೂರು ಜನ ರಾಯಲ್ ಎನ್ಫೀಲ್ಡಲ್ಲಿ ಫೋಟೋಶೂಟ್ ಎಲ್ಲ ಮಾಡ್ತಾಯಿದ್ರು.
ಶೂಸ್ ಕೇಳಿದ್ರಲ್ಲ, ಇದು ಇದು ಬಂದ್ಬಿಟ್ಟು ನೋಡಿ ಇಲ್ಲಿ ಬರ್ದಿದ್ದಾರೆ ವಾಟರ್ ಪ್ರೂಫ್ ಇದೆ. ಇದ್ರಲ್ಲಿ ವಾಟರ್ ರೆಸಿಸ್ಟೆನ್ಸ್ ಅಂತ ಬರುತ್ತೆ, ಅದು ನಿಮಗೆ ನಾಲ್ಕು ಸಾವಿರ ಸಿಗುತ್ತೆ, ಇದು ಆರು ಸಾವಿರ ಇದು. ಬಟ್ ನನಗೆ ವರ್ತ್ ಅನಿಸಿದೆ. ಒಂದು ಮೂರು ಮೂರು ವರ್ಷ ಆಯಿತು ಈಗ. ಸ್ವಲ್ಪ ಇಲ್ಲಿ ಅದು ಲಿಫ್ಟ್ ಮಾಡೋ ಹತ್ರ ಬಿಟ್ಟರೆ ಇನ್ನೇನೂ ಆಗಿಲ್ಲ ಸ್ನೇಹಿತರೆ, ವರ್ತು. ಹಂಗನ್ಬಿಟ್ಟು ಇದು ವಾಟರ್ ಪ್ರೂಫ್ ಅಂತ ತಕ್ಷಣ ಫುಲ್ ಪ್ರೂಫ್ ಅಂತಲ್ಲ, ನೀವು ಯಾವತ್ತೂ ರೈಲ್ ಇದ್ರ ಮೇಲೆ ಹಿಂಗೆ ಹಾಕ್ಕೊಂಡಿರ್ಬೇಕು, ಹಿಂಗೆ ಮೇಲೆ. ಸೊ ನೀವೇನೋ ಪ್ಯಾಂಟ್ ಹಿಂಗೆ ಹಾಕ್ಕೊಂಡು ಅದ್ರ ಮೇಲೆ ಶೂಸ್ನ ಮುಚ್ಚಕ್ಕೆ ಹೋಗ್ತೀರ ಅಂದರೆ ಆಬ್ವಿಯಸ್ಲಿ ನೀರು ಹೋಗುತ್ತೆ, ಒಳಗಡೆ ಇದಾಗುತ್ತೆ. ಸೊ ತುಂಬ ಜನ ವೀಡಿಯೋಸ್ ಹೊರಸಾಗಿ ಬೈಕೊಂಡೆಲ್ಲ ವೀಡಿಯೋ ಮಾಡಿದ್ದಾರೆ. ಆ್ಯಕ್ಚುಲಿ ಅವ್ರಿಗೆ ರೆಕಮೆಂಡ್ ಮಾಡೋದು ಲೈನರ್ನ ಮೇಲ್ಗಡೆ ಹಾಕೊಳ್ಳಿ ಅಂತ ಶೂಗಿಂತ. ಸೊ ಓಕೆ, ಟಾಪ್ ಬಾಕ್ಸ್ ಬಗ್ಗೆ ನೋಡಿ, ನಮ್ಮ ದಾಸ್ ಅವರು ಜುಗಾಡ್ ಮಾಡಿಬಿಟ್ಟು ಕೂರಿಸಿರೋದು ಇದನ್ನು. ಓಕೆ, ಸೊ ಹಳೆ ಬ್ಯಾಸ್ಟ್ ಪ್ಲೇಟ್ಗೆ ಈಗ ಕೂತಿದೆ. ಸೊ ಅದರಿಂದ ನಾನು ಅದನ್ನೇ ಪೋಸ್ಟ್ನ ಡಿಲೀಟ್ ಮಾಡಿದೆ. ಯಾರೋ ಒಬ್ರು ಕಮೆಂಟ್ ಹಾಕಿದ್ರು, ನೀವೇನಕ್ಕೆ ಸೇಲ್ ಮಾಡ್ತೀನಿ ಅಂದ್ಬಿಟ್ಟು ತೆಗೆದುಬಿಟ್ರಿ. ಏನು ಬ್ಯೂಟಿಫುಲ್ ಆಗಿದೆ ಅಂದರೆ, ಅಂದರೆ ನೀವೇನೋ ಹೊಸ ಗಾಡಿ ತೊಗೋತಿದ್ರೆ ಈ ಥರ ಟಾಪ್ ಬಾಕ್ಸು ನೀವು ನಾನು ಸಜೆಸ್ಟ್ ಮಾಡಲ್ಲ, because ಇದಕ್ಕೆ ನಿಮಗೆ ಅಲ್ಯೂಮಿನಿಯಂ ಟಾಪ್ ಬಾಕ್ಸೇ ಚೆನ್ನಾಗಿ ಕಾಣಿಸುತ್ತೆ. ಓಕೆ, ನಿಮ್ಮ ಹತ್ರ ಏನಾದರೂ ಎ ಎಸ್ ಜಿ ಸ್ಟಡ್ಸು ಅಥವಾ ಮೋಟೋ ಬಾಕ್ಸು ಈ ಥರದ್ದಿದ್ರೆ ಗ್ಯಾರಂಟಿ ನೀವು ಹಿಮಾಲಯನ್ಗೆ ಫಿಟ್ ಮಾಡಿಸ್ಬೋದು, ಸೇಲ್ ಮಾಡೋಕ್ಕೆ ಹೋಗ್ಬೇಡಿ. ಓಕೆ, ಇದು ನಿಮಗೆ ಒಂದು ಐದು ಸಾವಿರಕ್ಕೆ ಸಿಗುತ್ತೆ, ಒಂದು ಮೂವತ್ತೇಳು ಲೀಟ್ರಷ್ಟು ಕೆಪಾಸಿಟಿ ಇದೆ, ಚೆನ್ನಾಗಿದೆ ನೋಡ್ಬೋದು. ಎಲ್ಲ ಯಾವುದೇ ರೀತಿ ಸೌಂಡು ಆ ಥರ ಏನೂ ಇಲ್ಲ. ನೆಕ್ಸ್ಟ್ ಒಂದು ಸಲ ಈ ಫಾಗ್ ಲ್ಯಾಂಪ್ಸ್ ಒಂದು ಮ್ಯಾಟ್ ಡಾಗ್ಸ್ ಒಂದು ಚೇಂಜ್ ಮಾಡಿಸ್ತೀನಿ. ಆಸರ್ಬಿಸ್ದು ಹ್ಯಾಂಡ್ ಗಾರ್ಡ್ ಇದು, ನೀವು ಯಾರೋ ಕೇಳಿದರೆ ಅದು ಯಾವುದು ಹ್ಯಾಂಡಲ್ ಬಾರ್ ಅಂತ, ಇದು ಬಂದ್ಬಿಟ್ಟು ಆಸರ್ಬಿಸ್ದು ನಕಲ್ ಗಾರ್ಡ್ಸು. ಸ್ನೇಹಿತರೆ ರೋಡ್ ನೋಡಿ ಹೆಂಗಿದೆ. ನೀವೇನಾದರೂ ಸದ್ಯಕ್ಕೆ ಇದು ರೋಡ್ ಓಪನ್ ಆಗೋ ತನಕ ಸೇಫು. ನೀವೇನಾದರೂ ರೋಡ್ ಓಪನ್ ಆದ್ಮೇಲೆ ಬರ್ತೀರಾ ಅಂದರೆ ತುಂಬ ವೆಹಿಕಲ್ಸ್ ಓಡಾಡ್ತಿರುತ್ತೆ. ಸೊ ಸೀದಾ ಮಾಗಡಿ ರೋಡ್ಗೆ ಹೋಗುತ್ತಿದ್ದು, ಈ ಕಡೆ ಬಿಡದಿಗೆ ಹೋಗುತ್ತೆ. ಸೊ ಸದ್ಯಕ್ಕೆ ನೀವೇನೋ ಫೋಟೋ ಶೂಟು ಅಥವಾ ಬೈಕ್ದು ಏನಾದರೂ ಹೊಸ ಬೈಕ್ ತಗೊಂಡು ಚೆನ್ನಾಗಿ ನಿಮ್ಮ ಮೆಮೊರಿಗೆ ಒಂದೊಂದು ಒಳ್ಳೊಳ್ಳೆ ಫೋಟೋಸ್ ಕೂಡ್ಸ್ಕೊಬೋದು ಅಂದರೆ ಬೆಂಗಳೂರು ಹತ್ರ ಇದು ಕಮ್ಮಘಟ್ಟ ರೋಡಲ್ಲಿ ಬರುತ್ತೆ. ಇಲ್ಲಿ ಬಂದು ವೀಕ್ ಡೇಸಲ್ಲಿ ಸ್ವಲ್ಪ ಫೋಟೋ ತೊಗೊಂಡೋಗಿ, ಎಲ್ಲೂ ಈ ಥರ ಲಿಟರ್ ಮಾಡೋದು, ಕೆಲವರು ಆಗ್ಲೇ ಬಾಟ್ಲೆಲ್ಲ ಬಿಸಾಕೆಲ್ಲ ಹೋಗಿದ್ದಾರೆ. ಈ ಥರ ಎಲ್ಲ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಪೊಲೀಸ್ ಅವ್ರು ಇದಕ್ಕೂ ಬ್ರೇಕ್ ಹಾಕ್ತಾರೆ. ಸೊ ಅದೆಲ್ಲ ಮಾಡೋಕೆ ಹೋಗ್ಬೇಡಿ. ಸೊ ಒಂದೊಳ್ಳೆ ಸನ್ಸೆಟ್ ಪಾಯಿಂಟ್ ಕೂಡ. ಸೊ ನೀವು ಕೂತ್ಕೊಂಡ್ರೆ ಆರಾಮಾಗಿ ಒಳ್ಳೆ ಸನ್ಸೆಟ್ ಪಾಯಿಂಟ್ ಬೋಬೋದು. ಈ ಸಲ ಚಾರ್ಜಿಂಗ್ ಯೂಸ್ ಮಾಡ್ತಿಲ್ಲ ನಾನು, ಚಾರ್ಜರ್ದು ಬೈಕ್ ಜೊತೆನೇ ಡಾಮಿನಾರ್ ಕೊಟ್ಬಿಟ್ಟೆ ನಾನು, ಅವ್ರಿಗೆ ಡಾಮಿನಾರ್ ಯಾರು ಕೊಟ್ಟಿದ್ದಾರೆ ಅವ್ರಿಗೇನೆ. ಈ ಸಲ ವಿತೌಟ್ ಚಾರ್ಜರ್ ಯೂಸ್ ಮಾಡ್ತಿದ್ದೀನಿ. ಇದು ಫೈವ್ ವೋಟದೇ ಇಲ್ಲಿ ಸಿ ಟೈಪೇ ಚಾರ್ಜರ್ ಬರುತ್ತೆ ಹಿಮಾಲಯನಲ್ಲಿ. ಓಕೆ, ಸೊ ಅದರಿಂದ ನಾನು ಚಾರ್ಜರ್ ಯೂಸ್ ಮಾಡ್ತಿಲ್ಲ. ಬೇಸಿಕಲಿ ಬಂದು ಇದು ಸ್ಲೋ ಸ್ವಲ್ಪ ಚಾರ್ಜಿಂಗು, ಬಟ್ that's okay. ನಾನು ಗೋಪ್ರೋಗೂ ಕನೆಕ್ಟ್ ಮಾಡ್ಕೋಬೋದು. ಸೊ ಗೋಪ್ರೋಲಿ ಒಂದು ಅಡ್ವಾಂಟೇಜು, ನೀವು ಬ್ಯಾಟ್ರಿ ಬಿಚ್ಚಿದ್ರು ಇಲ್ಲಿಂದ ಇಲ್ಲಿಗೆ ಕನೆಕ್ಟ್ ಮಾಡ್ಕೊಂಡು ಕಂಟಿನ್ಯೂಸ್ ರೆಕಾರ್ಡ್ ಮಾಡ್ಬೋದು ಗೋಪ್ರೋಲಿ. ಹಾಗೆ ನಿಮಗೆ ತೋರಿಸ್ಬಿಡ್ತೀನಿ ಏನು ಜುಗಾಡ್ ಮಾಡಿದ್ದೀನಿ ಈ ಸಲ ಅಂತ.
ನೋಡಿ, ನಂದು ಹಳೆ ವಿವೋ ಫೋನ್ದು ಮೈಕ್ನ ತೆಗೆದು ಹಾಕಿದ್ದೀನಿ. ಯಾಕಂದರೆ ಏಳೆಂಟು ಸಾವಿರ ನನಗೆ ಯಾಕೋ ಸದ್ಯಕ್ಕೆ ಬೈಕಿಗೆ ಖರ್ಚು ಮಾಡಿದ್ದೀನಿ ಸುಮಾರು. ಕ್ರಾಸ್ ಬಾಕ್ಸೂ ಬಂದಿದೆ. ಸೊ ಅದನ್ನು ಈಗ ಇನ್ನೊಂದು ಸ್ವಲ್ಪ ದಿನದಲ್ಲಿ ಇನ್ಸ್ಟಾಲ್ ಮಾಡಿಸ್ಬೇಕು. ಸೊ ಅದರಿಂದ ಮೈಕಿಗೆ ಮತ್ತೆ ಖರ್ಚು ಮಾಡೋದು ಬೇಡ ಅಂತ. ನನಗೆ ಮತ್ತೆ ಅಲ್ಯೂಮಿನಿಯಂ ಟಾಪ್ ಬಾಕ್ಸ್ಗೆ ಹೋಗ್ತೀನಿ ಅಂದರೆ ಮಿನಿಮಮ್ ಒಂದು ಎಂಟು ಸಾವಿರ ಆಗಿರೋದು, ಫಿಟ್ಟಿಂಗ್ ಎಲ್ಲ ಸೇರಿ ಒಂದು ಹತ್ತು ಸಾವಿರ ಮತ್ತೆ ಆಗುತ್ತೆ. ಸೊ ಸದ್ಯಕ್ಕೆ ಇದನ್ನು ಟೆಸ್ಟ್ ಮಾಡ್ತಾಯಿದ್ದೀನಿ, ಹೆಂಗೆ ಕೂರುತ್ತೆ. ಕೂತಿದೆ ನೀಟಾಗಿಯೇ, ಬಟ್ ಅದೇ ಲಗೇಜ್ ಹಾಕೊಂಡಾಗ ಕರೆಕ್ಟಾಗಿ ಸೌಂಡ್ ಎಲ್ಲ ಗೊತ್ತಾಯ್ತು. ಈಗ ಸದ್ಯಕ್ಕೆ ಏನೂ ಇಲ್ಲ ಪ್ರಾಬ್ಲಮ್ಮು. ಟಾಪ್ ಬಾಕ್ಸ್ ಹಾಕೊಂಡ್ರೆ ಇನ್ನೊಂದು ಏನಂದರೆ ಈ ಎ ಡಿ ವಿ ಮಿಷಿನ್ದು ಕ್ಯಾಪಬಿಲಿಟಿ ನೀವು ಫುಲ್ ಚೆಕ್ ಮಾಡೋಕ್ಕಾಗಲ್ಲ. ಅಂದರೆ ಗುಂಡಿಲೆಲ್ಲ ಹೊಡಿಬೇಕಾದ್ರೆ you have to be very careful. ಮಾಡ್ಬೋದು, ತುಂಬ ಹೊತ್ತು ಸ್ಯಾಡಲ್ ಮಾಡ್ಕೊಂಡೋದ್ರೆ ತುಂಬ ಜನ ಲೇಗ್ ಹೋಗಿರೋರಿಗೆಲ್ಲ ಇದ್ರ ಸಮೇತ ಬಿಚ್ಕೊಂಡಿದೆ. ಸ್ಟ್ಯಾಂಡಿಂದ ಬನ್ನಿ, ಹಿಮಾಲಯನಿಗೆ ಬಂದಾಗ ಗಾಡಿನ ಸ್ಟ್ಯಾಂಡಿಂದ ತೆಗೆಯೋದು ಭಾಳ ಒಂದು ದೊಡ್ಡ ಟಾಸ್ಕು. ಓಕೆ, ಯಾಕಂದರೆ ಸ್ಟ್ಯಾಂಡು ಇವರು ಮಾಡಿರೋದು ಒಳ್ಳೆ ರೀತಿಗೇನೆ, ಅಂದರೆ ಲಗೇಜಲ್ಲಿ ಹಾಕೊಂಡಾಗ ಈಸಿಯಾಗಿ ಹತ್ತಕ್ಕಾಗಲಿ ಅಂತ, ಹಿಂಗೆ ಹತ್ತಕ್ಕಾಗುತ್ತೆ ನೋಡಿ ಈಸಿಯಾಗಿ ಮಾಡಲಿ ಅಂದ್ಬಿಟ್ಟು ಸ್ಲ್ಯಾಂಟ್ ಮಾಡಿದ್ದಾರೆ, ಲಗೇಜ್ ಹಾಕೊಂಡು ಹತ್ತಕ್ಕೆ ಈಸಿ ಆಗಲಿ ಅಂದ್ಬಿಟ್ಟು. ಟೂರಿಂಗ್ ಮಿಷಿನ್ ಅಲ್ವಾ. ಬಟ್ ಏನಾಗುತ್ತೆ ಅಂದರೆ ಸಿಟಿಲೆಲ್ಲ ನಿಲ್ಸಿರ್ತೀರ, ಒಂಚೂರು ರೋಡ್ ಹಿಂಗಿದ್ರೂ ಗಾಡಿನ ಹತ್ತಿ ಹಿಂಗೆ ಎಳೆಯೋದು ಭಾರಿ ಕಷ್ಟವಾದ ಒಂದು ಟಾಸ್ಕು. ಓಕೆ, ಸೊ ಹಿಮಾಲಯನು ಸ್ವಲ್ಪ ನೀವು ಅಡ್ಜಸ್ಟ್ ಮಾಡ್ಕೋಬೇಕು. ಆದರೆ ಇದಕ್ಕೊಂದು ಸಣ್ಣ ಜುಗಾಡು, ಅಂದರೆ ಸಣ್ಣದೊಂದು ಟ್ರಿಕ್ ಇದೆ. ನೀವು ಇದನ್ನು ರೈಟ್ ಸೈಡಿಗೆ ತಿರ್ಸ್ಕೊಳ್ಳಿ ಹ್ಯಾಂಡಲ್ ಬಾರ್ನ. ಓಕೆ, ಆಮೇಲೆ ಹತ್ತಿ ಎಷ್ಟೋ ಈಸಿಯಾಗಿ ಹತ್ಬೋದು. ಓಕೆ, ಆಮೇಲೆ ಡಬಲ್ಸಲ್ಲಿದ್ದರೆ ಸ್ನೇಹಿತರೆ ಶೋವಾ ಸಸ್ಪೆನ್ಷನ್ ಆಗಿರೋದ್ರಿಂದ ಒಳಗಡೆ ಹೋಗುತ್ತೆ, ಆರಾಮಾಗಿ ಫ್ಲ್ಯಾಟ್ ಫುಟ್ ಆಗುತ್ತೆ. ಅವಾಗೇನು ಸ್ಟ್ಯಾಂಡಿಂದ ಎತ್ತೋದೇನು ಸಮಸ್ಯೆ ಇಲ್ಲ. ಆದ್ರೂ ಈಗ ರೈಟ್ ಸೈಡ್ಗೆ ಸ್ಟೇರಿಂಗ್ ಅಂದರೆ ಹ್ಯಾಂಡಲ್ ಬಾರ್ನ ತಿರುಗಿಸಿ ಹತ್ತೋದ್ಕೂ ಲೆಫ್ಟಿಂದ ಹತ್ತೋದ್ಕೂ ತುಂಬ ಡಿಫ್ರೆನ್ಸ್ ಇದೆ. ಯಾವತ್ತೂ ರೈಟಿಗೆ ತಿರುಗಿಸಿ ಅದಾದಮೇಲೆ ಹತ್ತಿ ತುಂಬ ಏನು ಡಿಫ್ರೆನ್ಸ್ ಬರೋಲ್ಲ. ಬಟ್ ಇದು ಸ್ವಲ್ಪ ಆದರೂ ನಿಮಗೆ ಒಂದು ಹೆಲ್ಪ್ ಆಗುತ್ತೆ. ಬಟ್ ಸ್ಲ್ಯಾಂಟ್ ರೋಡಲ್ಲಿ ಏನಾದರೂ ಹಿಂಗೆ ನಿಲ್ಲಿಸಿರ್ತೀರ ಗಾಡಿನ, ಅವಾಗೆಲ್ಲ ಹತ್ತಕ್ಕೆ ಭಾರಿ ಕಷ್ಟ. ಅದರಿಂದ ರೈಟಿಗೆ ತಿರುಗಿಸ್ಬಿಟ್ಟು ಹತ್ತಿ. ಸೊ ಇದೊಂದು ಸಣ್ಣದು ಟಿಪ್ಪು ನಾನು ಕಂಡುಕೊಂಡಿದ್ದು. ಆಮೇಲೆ ನೀವು ಬೇಕಾದ್ರೆ ಎಕ್ಸ್ಟೆಂಡರ್ ಹಾಕೋಬೋದು. ಎಕ್ಸ್ಟೆಂಡ್ ಹಾಕ್ಕೊಂಡ್ರೆ ನಾನು ಹೇಳ್ದಂಗೆ ಮೋಟರ್ ಟಾರ್ಕದ ಹಾಕೋಬಿಡಿ, ಅದು ಹಿಂದ್ಗಡೆ ಸ್ಟ್ಯಾಂಡ್ ಹೊಡೆಯುತ್ತೆ. ಹೆಡ್ಲೈಟ್ ಗ್ರಿಲ್ ಒಂದು ಹಾಕ್ಸ್ಕೋಬೇಕು. ಬಟ್ ಹೆಡ್ಲೈಟ್ ಗ್ರಿಲ್ ಹಾಕ್ಸ್ಕೊಂಡ್ರೆ ಕ್ಲೀನ್ ಮಾಡೋಕ್ಕೆ ಕೈ ಅಷ್ಟು ಈಸಿಯಾಗಿ ಹೋಗಲ್ಲ. ಸೊ ಅದರಿಂದ ನಾನು ಇನ್ನೂ ಹಾಕ್ಸ್ಕೊಂಡಿಲ್ಲ. ಆಹಾ, ಏನು ಮಜಾ ಇದೆ ಗೊತ್ತಾ ಈ ರೋಡಿದು. ಒಂದೇ ಒಂದು ಸಮಸ್ಯೆ ಏನಂದರೆ ಈ ಫೋನ್ ಮೈಕ್ಗಳಿದೆಯಲ್ಲ ಅದೆಲ್ಲ ಬಂದ್ಬಿಟ್ಟು ಟಿ ಆರ್ ಆರ್ ಎಸ್ ಬರೋದು. ಸೊ ಅದರಿಂದ ನೀವು ಇನ್ನೊಂದು ಎಕ್ಸ್ಟೆಂಡರ್ ಕನೆಕ್ಟರ್ ಹಾಕೋಬೇಕು. ಎಕ್ಸ್ಟೆಂಡರ್ ಕನೆಕ್ಟರ್ ಹಾಕೊಂಡ್ರೆ ಹೈವೇಲಿ ಹೋಗ್ಬೇಕಾದ್ರೆ ಆ ಜಾಯಿಂಟ್ ಹತ್ರ ಒಂದು ಸೌಂಡ್ ಬರುತ್ತೆ, ಚೀ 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 ಅಂತ. ತುಂಬ ಜನಕ್ಕೆ ಇದಕ್ಕೆ ರೆಸೊಲ್ಯೂಷನೇ ಇಲ್ಲ. ನೀವು ಮಾತಾಡ್ಬೇಕಾದ್ರೆ ನೀವು ಫುಲ್ ಸ್ಲೋ ಮಾಡ್ಕೊಂಡೇ ಮಾತಾಡಬೇಕು.
ಓಕೆ, ಅದು ಬಿಟ್ಟರೆ ನೀವು ಈ ಸೂಪರ್ ಬೈಕು ನಮ್ಮ ಆದಿ ಟ್ರಿಪಲ್ ರಶ್ ಎಲ್ಲ ಇದಾರಲ್ಲ, ಅವರೆಲ್ಲ ಹೊಡಿಬೇಕಾದ್ರೆ ಒನ್ ಫಾರ್ಟಿ ಒನ್ ತರ್ಟಿಗೆ ಹೋದ್ರೂ ಸೌಂಡ್ ಬರಲ್ಲ. ಆಲ್ಮೋಸ್ಟ್ ಟೂ ಹಂಡ್ರೆಡಲ್ಲೂ ಮಾತಾಡ್ತಾರೆ ಅವರು, ಅಷ್ಟು ಟಕ್ಕಿನ ಆಗ್ಬಿಟ್ಟು ಮಾತಾಡ್ತಾರೆ, ಒಂಚೂರು ಏರ್ ವಿಂಡ್ ಬರ್ತಾರೆ ಹಂಗೆ. ಅವರೆಲ್ಲ ಯೂಸ್ ಮಾಡ್ಬಂದ್ಬಿಟ್ಟು ಯೂಸ್ ಮಾಡೋದು ಬಂದ್ಬಿಟ್ಟು ಈ ರಾಡ್ದು ಲ್ಯಾವ್ಲಾರ್ ಮೈಕ್ ಇಲ್ಲಿ ಫೋಟೋ ಬರ್ತಾ ಇರುತ್ತೆ. ಕೇಳಿದ್ರೆ ಇದು ಹೆಂಗೆ ನೀವು ಡಾರ್ಕ್ ಮೋಡಲ್ಲ ಇಟ್ಟಿದ್ದೀರಾ, ಈಗ ಆಟೋಮೆಟಿಕ್ಕಾಗಿ ವೈಟು ಬ್ಲ್ಯಾಕು ಚೇಂಜ್ ಆಗುತ್ತಲ್ಲ ಹಿಮಾಲಯನಲ್ಲಿ ಅಂತ. ಸೊ ಈ ಸೆಟ್ಟಿಂಗಿಗೂ ನಾನು ನೆಕ್ಸ್ಟ್ ವೀಡಿಯೋಲಿ ಹೇಳ್ತೀನಿ. ಓಕೆ, ನೀವೇನೋ ಟಾಪ್ ಬಾಕ್ಸ್ ತೊಗೋತಾ ಇದ್ರೆ ಮೋಟೋ ಬಾಕ್ಸ್ದು ಚೆನ್ನಾಗಿದೆ, ಎ ಎಸ್ ಜಿದು ಚೆನ್ನಾಗಿದೆ, same setup, same litres, same price, ಅದೆಲ್ಲ ಆರಾಮಾಗಿ ಹಿಮಾಲಯನ್ಗೆ ಆಗುತ್ತೆ. But you have to make sure ನೀವು ಅಲ್ಯೂಮಿನಿಯಮ್ಗೆ ಹೋದರೆ ಒಂದು ಲೆಕ್ಕದಲ್ಲಿ ಒಳ್ಳೇದನು, because ಅದ್ರದ್ದು ಲುಕ್ ಚೆನ್ನಾಗಿದೆ. ಸೊ ಹಿಮಾಲಯನ್ಗೆ ಇನ್ನೂ ಪರ್ಫೆಕ್ಟಾಗಿ ಸೂಟ್ ಆಗುತ್ತೆ. ಬಟ್ ನನಗೆ ಟ್ಯಾಂಕ್ ಬ್ಯಾಗೆ ಮೋಸ್ಟ್ ಆಫ್ the time ನಾನು ಯೂಸ್ ಮಾಡೋದು. ಓಹೋ, ನವೀನ್ ನೋಡಿ ಚೂರಿ ಬ್ಯಾಡ್ ರೋಡಲ್ಲಿ ಟಾಪ್ ಬಾಕ್ಸ್ ಸೌಂಡ್ ಬರುತ್ತಾ ನೋಡೋಣ. ಸ್ನೇಹಿತರೆ, ನೀವು ಮೈಕಿಗೆ ಅಕಸ್ಮಾತ್ ನಿಮ್ಮ ಒಳ್ಳೆ ಆ್ಯಪ್ ಮಾಡೋಕೆ ಯೂಸ್ ಮಾಡೋಕ್ಕೆ ಬರುತ್ತೆ ಅಂದರೆ ಆ್ಯಪ್ ಯೂಸ್ ಮಾಡೋಕ್ಕೆ ಬರುತ್ತೆ ಅಂದ್ಕೊಳ್ಳಿ. ನಿಮಗೆ ಈ ಡ್ಯಾವಿಕ್ ಪ್ರೋನೋ ಅಥವಾ ಅಡಾಬಿನೋ ಈ ಎಡಿಟಿಂಗ್ ಬರುತ್ತೆ ಅಂದರೆ ನೀವು ಮೈಕ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ. ನಾನು ಹಾಕಿದ್ದೀನಿ ಇಲ್ಲಿ ಫೋಟೋಲಿ ಆ ಟೂ ಹಂಡ್ರೆಡ್ ರುಪೀಸ್ ಆ ಮೈಕು, ಅದರಲ್ಲೇ ನೀವು ಆ ಮೋನೋ ಸ್ಟೀರಿಯೋನ ಡ್ಯುಯಲ್ ಸ್ಟೀರಿಯೋ ಆಗಿ ಕನ್ವರ್ಟ್ ಮಾಡ್ಕೋಬೋದು ಎಡಿಟಿಂಗಲ್ಲಿ. I think ಈ ಟಾಪ್ ಬಾಕ್ಸ್ ಏನು ಅಂತ ಸೌಂಡ್ ಬರ್ತಾ ಇಲ್ಲ ಗುರು. Think I am happy. ಸ್ವಲ್ಪ ಹೊಡೆದು ನೋಡೋಣ. ಇದೆಲ್ಲ ಮಾಡಬಾರ್ದು ನಾವು ಟಾಪ್ ಬಾಕ್ಸ್ ಹಾಕ್ಕೊಂಡು, but still I am testing. ಏನೂ ಆಗಿಲ್ಲ ಸದ್ಯಕ್ಕೇನೂ ಅಲ್ಲಾಡಿಲ್ಲ. ಕಾಲ ಇತ್ತು ಒಂದು ಹತ್ತು ವರ್ಷ ಮುಂಚೆ ನನ್ನ ಕಾಲೇಜ್ ಟೈಮಲ್ಲಿ ರಾಮೋಹಳ್ಳಿ ಅಂದರೆ ಔಟ್ಸ್ಕರ್ಟ್ಸ್ ನಮಗೆಲ್ಲ, ಅಂದರೆ ಎಂಜಾಯ್ ಮಾಡೋಕ್ಕೆ ಈ ಅಂದರೆ ಇಲ್ಲಿ ಹೋಮ್ ಸ್ಟೇಗಳು, ಹೋಮ್ ಸ್ಟೇಗಳಿಗಿಂತ ಫಾರ್ಮ್ ಹೌಸ್ಗಳು ಜಾಸ್ತಿ ಅಂತ. ಈಗ ನೋಡಿದ್ರೆ ಕೆಂಗೇರಿಯಿಂದ ಇಲ್ಲಿ ತನಕನೂ ಫುಲ್ಲು ಮನೆಗಳು, ವೇರ್ is outskirts. ಯಾರೋ ಒಬ್ರು ಕೇಳ್ತಾ ಇದ್ರು ಹಿಂಗೇನೆ, ಬೆಂಗಳೂರಲ್ಲಿ ಏನು ಮಾಡ್ಬೋದು ಈ ಟ್ರಾಫಿಕ್ ಸಮಸ್ಯೆ ಏನೋ ಬಗೆಹರ್ಸೋಕ್ಕೆ ಅಂತ. ಬೇರೆ ಏನು ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಈಗ ರೇಟ್ ನೋಡಿ, ಲೇಔಟ್ಗಳು ಎಕ್ಸ್ಟೆಂಡ್ ಆಗ್ತಿದೆ, ಎಲ್ಲ ಆಗ್ತಿದೆ. ಹಂಗಾಗಿದ ತಕ್ಷಣ ನಿಮ್ಗೆ ಟ್ರಾಫಿಕ್ ಆಬ್ವಿಯಸ್ಲಿ ಜಾಸ್ತಿ ಆಗುತ್ತೆ. ಬ್ಯಾಂಗ್ಳೂರಿಗೆ ನಾವು ಔಟ್ಸ್ಕರ್ಟ್ಸ್ ಅಂದರೆ ಇನ್ನೆಲ್ಲಿ ಗುರು, ಮೈಸೂರು ಅನಿಸುತ್ತೆ, ಮೈಸೂರಿಗೆ ಹೋಗ್ಬಿಡಬೇಕು. ಈಗ ಆಲ್ರೆಡಿ ಮೈಸೂರು ಮೊನ್ನೆ ನೆಕ್ಸಾನಲ್ಲಿ ಒನ್ ಫಾರ್ಟಿ ಟೂ ವೀಕ್ ಡೇಲಿ ಹೊಡೆದಿದ್ದು ನಾನು, one forty two one forty ತ್ರೀಯಲ್ಲಿ ಹೊಡ್ಕೊಂಬಂದಾಗ ಒಂದು ಗಂಟೆ ಹತ್ತು ನಿಮಿಷಕ್ಕೆಲ್ಲ ನಾನು ಕೆಂಗೇರಿ ರೀಚ್ ಆಗಿದೆ. So you can imagine connectivity easy ಆಗ್ತಿದೆ. ಇನ್ನು ಮೈಸೂರು ಅಲ್ಲಿ ತನಕನೂ ಬೆಳೆದ್ಬಿಡುತ್ತೆ. ಮತ್ತೆ ಏಪ್ರಿಲ್ ಮೇ ಬರೋಕ್ಕೆ ಸ್ಟಾರ್ಟ್ ಆಯಿತು, ಬೈಕರ್ಸ್ಗೆಲ್ಲ ಬೇಜಾರು. Because ಕಷ್ಟಪಟ್ಟು ರೈಡ್ಗೆ ಹೋದ್ರೂ ನಿಮ್ಗೇನು ಬ್ಯೂಟಿಫುಲ್ ಆಗಿರೋ ನೇಚರ್ ಎಂಜಾಯ್ ಮಾಡೋಕ್ಕಾಗಲ್ಲ, ಎಲ್ಲ ಕಡೆ ಸೆಕೆ. ಇನ್ನೊಂದು ಕಡೆ ಬೆಂಗಳೂರಲ್ಲಿ ಲಾಸ್ಟ್ ಇಯರ್ ಥರ ನೀರಿನ ಅಭಾವ ಆಗುತ್ತಾ ಅನ್ನೋದು ಭಯ. ಸೊ ಎಲ್ಲ ಒಳ್ಳೇದಾಗಲಿ. ನೀವು ಈ ಸಲ ರೈಡ್ದು ಏನಾದರೂ ಪ್ಲ್ಯಾನ್ ಮಾಡ್ತಿದ್ರೆ ಮಾರ್ಚ್ ಒಳಗಡೆನೆ, ಈ ನೆಕ್ಸ್ಟ್ ಮಂತ್ ಒಳಗಡೆನೆ ಪ್ಲ್ಯಾನ್ ಮಾಡ್ಕೊಂಬಿಡಿ. ಸೊ ನನ್ನ ಗ್ರೂಪಲ್ಲೂ ಕೆಲವ್ರು ಹಿಮಾಲಯನ್ ಡಾಮಿನಾರ್ ಅವ್ರು ಇದ್ದೀರಾ ಅನ್ಸ್ಕೋತೀನಿ. ದಯವಿಟ್ಟು ಪಿಂಗ್ ಮಾಡಿ, ನಿಮಗೆ ನಮಗೆ ಡೇಟ್ ಮ್ಯಾಚ್ ಆಗೋ ಥರ ಒಂದು ಒಳ್ಳೆ ರೈಡ್ ಪ್ಲ್ಯಾನ್ ಮಾಡಿ ಬರೋಣ. ಅಟ್ಲೀಸ್ಟ್ ಊರ ಕಡೆ ಹೋಗ್ಬಿಟ್ಟು ಬರೋಣ. ಹೊಸ ಲೇಔಟ್ಗಳಾಗಿರೋದ್ರಿಂದ ಹೆಂಗೋ ಪರ್ಮಿಷನ್ ತೊಗೊಂಡು ರೋಡ್ಗಳೆಲ್ಲ ಸಖತ್ತಾಗಿ ಮೇಂಟೈನ್ ಮಾಡಿದ್ದಾರೆ. ಸೊ ಇದೆಲ್ಲ Magadi road belt, Rupees resorts, Manchinabele route ಇದು. ಏನು ಮಜಾ ಇದೆ ಅಂತೀರಾ? ಈ ಎ ಡಿ ವಿ ಮಿಷಿನ್ ಆದ್ರೂ ಇದು ಬಗ್ಸಾಡಕ್ಕೆ ಚೆನ್ನಾಗಿದೆ ಸ್ನೇಹಿತರೆ. ಹಂಗನ್ಬಿಟ್ಟು ತುಂಬ ನೀವು ಆರ್ ಒನ್ ಫೈವ್ ಥರ ಏನೋ ಸ್ಪೋರ್ಟ್ ಬೈಕ್ ಥರ ಎಲ್ಲ ಬಗ್ಸೋಕ್ಕಾಗತ್ತಾ ಅಂತ ಕೇಳಿದ್ರೆ ಇಲ್ಲ, ಯಾಕಂದರೆ ಡೈಮೆನ್ಷನ್ ಉದ್ದ ಇದೆ. ಬಟ್ ಸ್ಟಿಲ್ ಇದ್ರದ್ದು ಸೆಂಟರ್ ಆಫ್ ಗ್ರಾವಿಟಿನೋ ಬಾಡಿ ಬ್ಯಾಲೆನ್ಸಿಂಗು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲೂ ಎಳೆದಾಡಲ್ಲ ರೈಟ್ ಲೈಟ್ಗೆ, ಆ ಥರ ಏನು ಪ್ರಾಬ್ಲಮ್ ಇಲ್ಲ. ಅಣ್ಣ ಆರ್ ಎಕ್ಸ್ ಅಣ್ಣ ಫುಲ್ ಜೋಶಲ್ಲ ಅವನೇ, ಏನು ಹೇಳೋಕ್ಕಾಗಲ್ಲ, ನಾವು ಆರ್ ಎಕ್ಸ್ ಫ್ಯಾನೇ. ಊಫಿ ಊಫಿ. ಸೂಪರಾಗಿ ಒಂದು ಸನ್ಸೆಟ್ ಆಗ್ತಾ ಇದೆ. ಅದ್ರ ಮಧ್ಯದಲ್ಲಿ ನಮ್ದೊಂದು ಹಿಮಾಲಯ ನಿಂತಿದೆ. ಅಲ್ಲೊಂದಷ್ಟು ಜನ ಗಾಡಿ ಕಲಿತಾ ಇದ್ದಾರೆ. ಒಂಥರ ಕ್ರೇಜ್ ಆಗಿದೆ ಅಂದ್ಕೊಳ್ಳಿ ಲೇಔಟು. ನೋಡಿ ಫುಲ್ಲು ಖಾಲಿ. ನೋಡಿ ಇದೆಲ್ಲ ಮಾಗಡಿ ಬೆಲ್ಟು, ರಾಮನಗರ ಬೆಲ್ಟ್ ಅಂತ ಗೊತ್ತಾಗುತ್ತೆ ನೋಡಿ. ಅಲ್ಲಿ ಎಷ್ಟು ಬಂಡೆಗಳು ಅಂದ್ರೆ ಈಗ ಬಂಡೆಗಳೆಲ್ಲ ಕೊರೆದಿದ್ದಾರೆ. ನನ್ನ ಸೊ ಈ ವಿಡಿಯೋಗೆ ಇಷ್ಟೇ ಸ್ನೇಹಿತರೆ. ನಾನು ಒಂದು ಟಾಪ್ ಬಾಕ್ಸ್ ಬಗ್ಗೆ ಮಾಹಿತಿ ಕೊಡಬೇಕಾಗಿತ್ತು, ಆಮೇಲೆ ನಮ್ಮದು ಮೈಕ್ದೊಂದು ಇಶ್ಯೂ ಚೆಕ್ ಮಾಡೋಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದು. ಯಾರ್ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ಒಂದು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಮುಂದಿನ ವೀಡಿಯೋಸ್ ಯಾವ ಥರ ಬರಬೇಕು ಅನ್ನೋದು ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾಕಂದರೆ ಮುಂದೆ ನಮಗೆ ವೀಡಿಯೋಸ್ ಮಾಡೋಕ್ಕೆ ಒಂದು ಪ್ರೇರೇಪಣೆ ಆಗುತ್ತೆ ಅಂತ ಹೇಳ್ತಾ signing off from Motor Suddi. Take care.